ಕರ್ನಾಟಕ ಪೊಲೀಸರ ನಿದ್ದೆಗೆಡಿಸಿದಂತಹ ಆಂಧ್ರ ಕಳ್ಳ ಅರೆಸ್ಟ್ ಆಗಿದ್ದಾನೆ. ಆಂಧ್ರ ಪ್ರದೇಶ ಮೂಲದ ಕುಖ್ಯಾತ ಕಳ್ಳ ಅರೆಸ್ಟ್ ಆಗಿರೋದು. ಆರು ಪೊಲೀಸ್ ಠಾಣೆಗಳಿಗೆ ಬೇಕಾಗಿದ್ದಂತಹ ಕುಖ್ಯಾತ ಕಳ್ಳ ಈತ. Raichur ಇನ ಪಶ್ಚಿಮ ಠಾಣಾ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ರಾಮಕೃಷ್ಣ ಅಲಿಯಾಸ್ ಗುಜ್ಜಲ್ ರಾಮಕೃಷ್ಣ ಅರೆಸ್ಟ್ ಆಗಿರುವ ಮೂವತ್ತಾರು ಲಕ್ಷ ಮೌಲ್ಯದ ಮುನ್ನೂರ ಹದಿನೈದು ಗ್ರಾಂ ಚಿನ್ನಾಭರಣವನ್ನ ಈತನಿಂದ ಜಪ್ತಿ ಮಾಡಲಾಗಿದೆ. ಮೂರು ಕೇಸ್ಗಳ ಫಿಂಗರ್ ಪ್ರಿಂಟ್ ಸುಳಿವಿನ ಮೇರೆಗೆ ಈತ ಲಾಕ್ ಆಗಿರೋದು. ಪೊಲೀಸರ ನಿದ್ದೆಗೆಡಿಸಿದಂತಹ ಆಂಧ್ರ ಪ್ರದೇಶ ಮೂಲದ ಕುಖ್ಯಾತ ಕಳ್ಳನಿಂದ ಈಗ ಜಪ್ತಿ ಮಾಡಿರುವಂತಹ ಚಿನ್ನಾಭರಣ ನೋಡ್ತಾ ಇದ್ದೀವಿ. ಮುನ್ನೂರ ಹದಿನೈದು ಗ್ರಾಂ ಚಿನ್ನಾಭರಣ ಜಪ್ತಿಯಾಗಿರೋದು. ಆರು ಪೊಲೀಸ್ ಠಾಣೆಗಳಿಗೆ ಬೇಕಾಗಿದ್ದಂತಹ ಕುಖ್ಯಾತ ಕಳ್ಳ ಈತ. Raichur ಇನ ಪಶ್ಚಿಮ ಠಾಣೆ ಪೊಲೀಸರು ಈತನನ್ನ ಅರೆಸ್ಟ್ ಮಾಡಿದ್ದಾರೆ. ಈತ ಭಿಕ್ಷುಕರಂತೆ ಓಡಾಡ್ಕೊಂಡು ಕಳ್ಳತನ ಮಾಡ್ತಾ ಇದ್ದ. ಭಿಕ್ಷುಕರಂತೆ ಏರಿಯಾದಲ್ಲಿ ಓಡಾಡಿ ಮನೆ ಗುರುತು ಪತ್ತೆ ಹಚ್ತಿದ್ದ. ದಿನಕ್ಕೊಂದು ಮನೆಯನ್ನ ಕಳ್ಳತನ ಮಾಡ್ತಾ ಇದ್ದ ಈ ಐನಾತಿ ಕಳ್ಳ. ಚಿನ್ನಾಭರಣ ಖಾಸಗಿ ಬ್ಯಾಂಕ್ನಲ್ಲಿ ಇಡ್ತಾ ಇದ್ದ ಈ ಖದೀಮ. ಬ್ಯಾಂಕ್ನಲ್ಲಿ ಚಿನ್ನ ಅಡ ಇಟ್ಟು ಅಲ್ಲಿಂದ ಹಣ ಪಡಿತಾ ಇದ್ದ. Raichur ಇನಲ್ಲಿ ಮೂರು ಕೇಸ್, ಗೌರಿಬಿದನೂರು, ಹಿರಿಯೂರು, ಹಾವೇರಿ, ಗಂಗಾವತಿ, ಶಿರಾ ಈ ಎಲ್ಲ ಠಾಣೆಯಲ್ಲೂ ಕೂಡ ಒಂದೊಂದು ಪ್ರಕರಣ ದಾಖಲಾಗಿದೆ. ಭಿಕ್ಷುಕರಂತೆ ಓಡಾಡಿಕೊಂಡು ಕಳ್ಳತನ ಮಾಡ್ತಾ ಇದ್ದಂತ ಖದೀಮ ರಾಮಕೃಷ್ಣ ಈಗ ಕೊನೆಗೂ ಪೊಲೀಸರ ಬಲೆಗೆ ಬಿದ್ದಿದ್ದಾನೆ. ಆತ ಕಳ್ಳತನ ಮಾಡುವಂತಹ ದೃಶ್ಯ ನೋಡ್ತಾ ಇದ್ದೀವಿ. ಆತ ಸೆರೆ ಸಿಕ್ಕ ಮೇಲೆ ಆತನಿಂದ ವಶಕ್ಕೆ ಪಡೆದಂತಹ ಚಿನ್ನಾಭರಣ ಕೂಡ ಗಮನಿಸ್ತಾ ಇದ್ದೀವಿ.
ಅಂತ ಇವನೊಬ್ಬ ಕಳ್ತನ ಮಾಡಲ್ಲಿ ಹೆಸರುವಾಸಿ. ನಮ್ಮಲ್ಲಿ ಪಶ್ಚಿಮ ಪೊಲೀಸ್ ಠಾಣೆಗಳಲ್ಲಿ ಮೂರು ಕೇಸ್ ರಿಜಿಸ್ಟರ್ ಆಗಿತ್ತು. ಮೂರು ಕೇಸುಗಳು ಕೂಡ ಹಂಗೆ ನನಗೆ ಬಿದ್ದಿತ್ತು. ಮತ್ತು ಯಾವುದರಲ್ಲಿ ಒಂದು ಕೇಸಲ್ಲಿ ಫಿಂಗರ್ ಪ್ರಿಂಟ್ ಸಿಕ್ಕಿತ್ತು. ಅದರಲ್ಲಿ ನಮ್ಮ ಫಿಂಗರ್ ಪ್ರಿಂಟ್ ಇನ್ಸ್ಪೆಕ್ಟರ್ ಮತ್ತು ಅವ್ರ ಟೀಮ್ ಸಕ್ಸಸ್ಫುಲ್ಲಾಗಿ ಅದನ್ನು ಟ್ರೇಸ್ ಔಟ್ ಮಾಡಿ ಕೊಟ್ಟ ಮೇರೆಗೆ ನಾಗರಾಜ್ ಮೇಕಾ ಇನ್ಸ್ಪೆಕ್ಟರ್ ಇನ್ಸ್ಪೆಕ್ಟರ್ ಪಶ್ಚಿಮ ಠಾಣೆ ಇವರು ನಮ್ಮ ಡಿ ಎಸ್ ಪಿ ಶಾಂತವೀರ್ ಅಂತಿದ್ದಾರೆ, ಅವ್ರ ನೇತೃತ್ವದಲ್ಲಿ ಯಶಸ್ವಿಯಾಗಿ ಇದನ್ನು ಭೇದಿಸಿದ್ದಾರೆ. ಇದರಲ್ಲಿ ಹೆಚ್ಚು ನಾವು ಮುನ್ನೂರ ಹದಿನೈದು ಗ್ರಾಮ್ನಷ್ಟು ಚಿನ್ನ.